ಒಬ್ಬ ಲಿಂಗಾಯತ ಕೇಳಿಸ್ವಲ್ದು ಕೇಳುವುದಿಲ್ಲ. ಒಬ್ಬ ಲಿಂಗಾಯತ, ಒಬ್ಬ ಲಿಂಗಾಯತ, ನಾವೆಲ್ಲರೂ ಲಿಂಗಾಯತರು, ನಾವೆಲ್ಲರೂ ಲಿಂಗಾಯತರು. ಇದು ನಿಮ್ಮ ಮನಸ್ಸಿನೊಳಗೆ ಪೂರ್ಣವಾಗಿ ಮೂಡಿತು ಅಂದ್ರ ನಡವಳಿಕೆ ವೀರಶೈವ ಮಾತು ಇವೆಲ್ಲ ಏನೂ ಬೇಕೇ ಇಲ್ಲ. ನಾನು ಮೊದಲು ಲಿಂಗಾಯತನಾಗಬೇಕು, ಆಗ ಮಾತ್ರ ನಾನು ಸ್ವತಂತ್ರನಾಗ್ತೇನೆ, ಅದನಂತರ ಧರ್ಮವೇ ಸ್ವತಂತ್ರವಾಗ್ತದೆ. ಅಲ್ಲವಾದಲ್ಲಿ ಬಸವಣ್ಣನವರ ತತ್ವಗಳಲ್ಲಿ ಬಸವಣ್ಣನ ಮುಂದೆ ಬಿಡ್ತೀರಿ, ಬಸವಣ್ಣನಿಗೆ ಹಾರ ಹಾಕ್ತೀರಿ, ಹೂವು ಹಾಕಿ ಬಿಡ್ತೀರಿ. ಅವರ ಮಹಾನ್ ತತ್ವ ಇಡೀ ಜಗತ್ತಿನಾಗ ಯಾವ ಧರ್ಮದಾಗೂ ಇಲ್ರಿ. ಅಂಗ ಲಿಂಗ ಅಂತ ತೋರಿಸಿಕೊಟ್ಟವ್ರು ಅವರು, ಅರಿವೇ ಗುರು ಅನ್ನೋರು ಅವರು, ಅಂಗವನ್ನ ಲಿಂಗ ಅಂತ ಹೇಳಿದವರು ಅವರು. ನಾವು ಮಾಡುವ ಕಾರ್ಯ ಅದು ಜಂಗಮ ಅಂತ ಹೇಳಿ ಗುರುಲಿಂಗ ಜಂಗಮ ತತ್ವವನ್ನ ಕೊಟ್ಟರು. ತನುವಿನೊಳಗೆ ಹುಸಿ ತುಂಬಿ, ಮನದೊಳಗೆ ವಿಷಯ ತುಂಬಿ, ಮನದ ಒಳಗೆ ಮನದ ಒಡೆಯ ಇದ್ದಾನೋ ಇಲ್ಲವೋ. ನಾವು ಬಂದಾಗ ಹಾಡು ನಡೆದಿತ್ತು, ಬೇಡಿದಡೆಯನ್ನ ಒಡೆಯನ ಬೇಡುವೆ, ಹಾಡಿದಡೆಯನ್ನ ಒಡೆಯನ ಹಾಡುವೆ. ನಮ್ಮ ಒಡೆಯಲ್ಲದನ್ರಿ. ಅನೇಕ ಜನ ಇವತ್ತಿಗೂ ಧರ್ಮಸ್ಥಳಕ್ಕೆ ಹೋಗ್ತಾರ, ಅನೇಕ ಜನ ತಿರುಪತಿಗೆ ಹೋಗ್ತಾರ, ಅನೇಕ ಜನ ಈಗ ಮತ್ತೆ ಕಾಶಿ ಬೇರೆ ಹೋಗ್ಲಕ್ ಶುರು ಮಾಡ್ಯಾರ. ಏನ್ರಿ ಅರ್ಥ ಇಲ್ಲದಿದ್ದು? ಇದು ಲಿಂಗಾಯತ ಅಲ್ಲ ಅಲ್ಲ ಅಲ್ಲ. ಅಂಗವೇ ಲಿಂಗ ಅಂತ ಹೇಳಿದಂತ ಯಾವ ಧರ್ಮ ಐತ್ರಿ? ಅಂಗವೇ ಲಿಂಗ. ನನ್ನ ಅರಿವೇ ನನ್ನ ಗುರು, ನಾನು ಮಾಡುವ ಕಾರ್ಯವೇ ಜಂಗಮ. ಮೊದಲನೇ ನನ್ನ ಚಿಂತನದೊಳಗೆ ಲಿಂಗಾಯತನಾಗಬೇಕಾದರೆ ಪ್ರಥಮವಾಗಿ ನಾನು ಲಿಂಗ ಧಾರಣೆ ಮಾಡಲೇಬೇಕು. ಬಸವಣ್ಣನ ಹೆಸರು ತಗೊಳ್ಳೋದಕ್ಕೂ ಕೂಡ ಲಿಂಗ ಧಾರಣೆಯಿಂದ ಮಾತಾಡಬೇಡಿ. ಬರೀ ತಪ್ಪು ನುಡಿಯೋದಲ್ರಿ. ನಾನಿಲ್ಲಿ ಅಷ್ಟೇ ಬರಂಗಿಲ್ಲ, ಇಡೀ ಜಗತ್ತಿನಾಗೆಲ್ಲ ಕಡೆ ಮೊನ್ನೆ ಅಮೆರಿಕ ಕೂಡ ಹೋಗಿದ್ದೀನಿ, ಅಲ್ಲೇ ಸಹಿತ ನನ್ನ ಲಿಂಗವನ್ನು ಹಿಡಿದು ಏನ್ ಮಾತಾಡ್ತೀರಿ ನೀವು? ಲಿಂಗವಿಲ್ಲದ ಲಿಂಗಾಯತನಿಲ್ಲ ಅನ್ನೋದೊಂದು ಯಾತ್ರ ಬೇಕು. ನೀವೇನ್ ಬೇಕಾದ್ ಮಾತಾಡಿ. ಪ್ರಥಮವಾಗಿ ಲಿಂಗ, ಇದರ ಮೂಲಕ ಅಂಗಭಾವದಿಂದ ನಾನು ಲಿಂಗಭಾವಕ್ಕೆ ಪರಿವರ್ತನೆ ಆಗತಕ್ಕಂತ ಎಚ್ಚರ ನಮಗಿರದೆ ಹೋದರೆ ಬಹುಶಃ ಮಾತುಗಳೆಲ್ಲ ಗಾಳಿಯಲ್ಲಿ. ಆದರೆ ನಮ್ಮ ಜಾಗತಿಕ ಲಿಂಗಾಯತ ಸಭೆಯ ನಿರ್ದಿಷ್ಟ ಉದ್ದೇಶ ಇರುವುದರಿಂದ ನಾವು ಸ್ವತಂತ್ರ ಧರ್ಮ ಮಾಡೇ ತೀರ್ತೇವೆ. ಅದು ನಮಗಿರ್ತಕ್ಕಂಥ ಗುರಿ. ಅಣ್ಣವರನ್ನ ಬಹಳ ನಿರ್ದಿಷ್ಟವಾಗಿ ಇಂದಿನ ಅಂತ ಒಬ್ಬ ಪುಣ್ಯಾತ್ಮ ನಮಗೆ ಸಿಕ್ಕಿರೋದೇ ನಮ್ಮ ಸೌಭಾಗ್ಯ.
ಎಷ್ಟು ಅಧ್ಯಯನ ಮನುಷ್ಯಂದು. ಬಹುಶಃ ನಾವು ನೀವು ಯಾರಿಗೂ ಇಷ್ಟು ಅಧ್ಯಯನ ಮಾಡಕ್ ಸಾಧ್ಯ ಇಲ್ಲ. ಒಬ್ಬ senior I I A S officer, government of ಕರ್ನಾಟಕದಾಗ ಬಹಳ ಅವ್ರ ಬಗ್ಗೆ ಗೌರವ. ಯಾರೇನಾದ್ರೆ ವಾಟ್ಸ್ಆಪ್ ಮೆಸೇಜ್ ಮಾಡಿದ್ರೆ ಅದನ್ನು ಡಿಲೀಟ್ ಮಾಡ್ರಿ, ಓದಕ್ ಹೋಗ್ಬೇಡಿ. ಮಾಡ್ತಾರ ಮೂರ್ಖರು, ನನ್ನ ಮೇಲೂ ಮಾಡ್ತಾರ. ಏನ್ ಕಟ್ಕೊಂಡ ಏನ್ ಮಾಡ್ಲಿ ಅಂತ ವ್ಯಕ್ತಿ ಸಿಕ್ಕಿರೋದು ನಮ್ಮ ಕ್ಯಾಪ್ಟನ್ ಆಗಿ I think ಅದೇ ನಮಗೆ ಬಸವಣ್ಣನವರು ಕೊಟ್ಟಂತ ಮಹಾ ಆಶೀರ್ವಾದವಾಗ್ತದೆ. ಹಿಂಗಾಗಿ ನಾವು ಏನು ಮಠಾಧೀಶರು ಅದು ಇದು ಎಲ್ಲ ಬಿಟ್ಟು ಬಿಡುನ್ರಿ. ನಮ್ ಕ್ಯಾಪ್ಟನ್ ಹೇಳಿದ್ರೆ ನಾವು ಕೆಲಸ ಮಾಡ್ಕೊತ ಹೋಗುನು, ನಮ್ಮ ಸ್ವತಂತ್ರ ಧರ್ಮ ಸಿಗ್ತೈತೆ. ನಾವೆಲ್ಲರೂ ಕೂಡ ವ್ಯಕ್ತಿಗತವಾಗಿ ವ್ಯಕ್ತಿಗತವಾಗಿ ನಮ್ಮ ಕೈಲಿ ಏನಾಗ್ತೈತಿ. ಇವತ್ತು ಕಾಯಕದ ಶರಣರು ನಮ್ ಜೋಡಿ ಬಂದಾರ. ಪಾಪ ಯಾಕೆ ಇಷ್ಟೊತ್ತು ನಮ್ ಜೋಡಿ ಕುಂತಾರ ಅವರು? ಇಲ್ಲಿ ಎದ್ದು ಹೋಗ್ಬೇಕು ಇಷ್ಟೊತ್ತಿಗೆ. ಪ್ರಥಮವಾಗಿ ನಿಮಗೆ ಹೃತ್ಪೂರ್ವಕವಾದ ಕೃತಜ್ಞತೆ ಸಲ್ಲಿಸ್ತೇನ್ರಿ. ಯಾಕೆ ನೀವಿಲ್ಲದ ಬಸವಣ್ಣಿಲ್ಲ, ನೀವಿಲ್ಲದ ಬಸವಣ್ಣಿಲ್ಲ, ನೀವಿಲ್ಲದ ಲಿಂಗಾಯತ್ ಇಲ್ಲ. ಕುಲಕ್ಕೆ ತಿಲಕ ಮಾದಾರ ಚೆನ್ನಯ್ಯ ನಿಮ್ಮಿಂದ ಅಧಿಕ ಕೂಡಲ ಸಂಗಮ ದೇವ ಅನ್ನುವ ತತ್ವವನ್ನು ಹೊಂದಿದ್ದೇವೆ. ಇದೇನು ಸಾಮಾನ್ಯ ತತ್ವ ಅಲ್ರಿ. ಯಾವುದೋ ಕಾರಣಕ್ಕೆ ಸರ್ಕಾರದಿಂದ ಬಂದಂತ ಸಹಾಯಗಳಿಂದ ನಾವು ದೂರ ಸರಿದಿರ್ಬೇಕು. ಇನ್ನು ಮೇಲೆ ಸ್ವತಂತ್ರ ಧರ್ಮ ಮಾಡಿದ್ರೆ ಅವೆಲ್ಲ ಯಾವ ಹೋಗಂಗಿಲ್ಲ, ಸಂಪೂರ್ಣ ನಿಮ್ ಕೈಯಾಗ ಇರ್ತಾವ. ಆದ್ರೆ ಬಸವಣ್ಣನ ಕೈ ಹಿಡೀರಿ, ಬಸವಣ್ಣನ ಕೈ ಹಿಡೀರಿ. ಇಲ್ಲಿ ಮುಂದೆ ಕುಂತವ್ರಾಯ್ತು, ಹಿಂದೆ ಕುಂತವ್ರಾಯ್ತು. ಇನ್ಮೇಲೆ ಅಣ್ಣ ಹೇಳ್ಯಾರ ಒಬ್ರು, ಇನ್ಮೇಲೆ ಹಿಂದೆ ಕುಂತಲ್ಲ ನಮ್ಮ ಮೀನಾಕ್ಷಿ ಬ್ಯಾಳೆ ಅಕ್ಕ ಹೇಳ್ತು, ಹಿಂದೆ ಕುಂತವ್ರು ಮುಂದೆ ಕೊಡ್ಬೇಕು ಅಂತ. ಬಸವಣ್ಣ ಒಂದೇ ಹೇಳೋರು ಅವರು. ಕುಲಕ್ಕೆ ತಿಲಕ ಅನ್ನೋ ಸಾಮಾನ್ಯ ಮಾತಲ್ರಿ, ಅನ್ನೋರು ಅಭಿಮಾನದಿಂದ ಹೇಳ್ತಾರೆ. ಈ ಸಮಾವೇಶದಾಗ ಏನ್ ಮಾತಾಡ್ತೀರಿ ಅಂತ ಕೇಳಿದ್ರು. ಕೇಳಿದೇ ಇಲ್ರಿ ನಾನು. ಕೇಳಿದಾಗ ಸಾಂಸ್ಕೃತಿಕ ನಾಯಕ ಅನ್ನೋ ವಿಷಯದ ಮೇಲೆ ಮಾತಾಡ್ರಿ ಅಂತ. ಆ ವಿಷಯದ ಮೇಲೆ ಬಹಳ ಮಂದಿ ಬಹಳ ಮಾತಾಡ್ಯಾರ್ರಿ, ನಾ ಅದನ್ನೇನ್ ಮಾತಾಡಂಗಿಲ್ಲ ಅಂತ. ನೀವೇನ್ ಮಾತಾಡ್ತೀರಿ ಅಂದ್ರೆ ನಾನು ಲಿಂಗಾಯತ ಅಂತ ಮಾತಾಡ್ತೀನಿ ಅಂದವ್ರಿಗೆ ಆಶ್ಚರ್ಯ ಆಯ್ತು. ಈ ವಿಷಯ ಹೇಳಿಬಿಟ್ಟು ನಾನು ಲಿಂಗಾಯತ, ನಾ ಏನೋ ಒಂದು ವಿಷಯ ತಗೊಂಡು ಮಾತಾಡಕ್ ಬಂದಿಲ್ಲ. ಈಗಾಗಲೇ ಎಂಟೂವರೆಗೆ ಮುಗಿಬೇಕಾದ ಕಾರ್ಯಕ್ರಮ ಎಂಟು ಗಂಟೆ ಇಪ್ಪತ್ನಾಲ್ಕು ನಿಮಿಷ, ಇನ್ನು ಅಧ್ಯಕ್ಷರು ಮಾತಾಡ್ಬೇಕಾಗದ. ಹೀಗಾಗಿ ನಾ ಈ ಕಾರ್ಯಕ್ರಮ ಅಟೆಂಡ್ ಮಾಡ್ಲಕ್ಕ ಹನ್ನೆರಡನೇ ತಾರೀಕು ಮನೆ ಬಿಟ್ಟಿದ್ದೆ. ಈಗ ರಾತ್ರಿ ಹೋಗಿ ಮನೆ ಮುಟ್ಟಬೇಕು, ಮಾತ್ ನಾಳೆ ಕಾರ್ಯಕ್ರಮ ಅಲ್ಲದವರು. ಅದೇನೇ ಚಿಂತನೆ ಇದ್ರೂ ಕೂಡ ಇಷ್ಟೊತ್ತು ಕೂಡ ಧಾರ್ಮಿಕ ವಿಷಯಗಳ ಬಗ್ಗೆ, ರಾಜಕೀಯದ ಬಗ್ಗೆ, ಜಾಗತಿಕ ಲಿಂಗಾಯತ ಮಹಾಸಭೆ ಅಂದು ಇಂದು ಮುಂದು ಅನ್ನೋದರ ಬಗ್ಗೆ ಸುದೀರ್ಘವಾದ ಚಿಂತನವನ್ನು ಕೇಳಿದ್ದೀವಿ.
ಇವೆಲ್ಲ ಆಗಬೇಕಂದ್ರೆ ಮೊದಲು ನಾನು ಲಿಂಗಾಯತನಾಗಬೇಕು ಅನ್ನೋ ಒಂದು ಎಚ್ಚರ ನನಗಿರ್ಬೇಕು. ಇದ್ರೊಳಗೆ ಘೋಷಣೆ ಬರ್ದಾರ್ರಿ ಅಣ್ಣವರು, ಹೆಮ್ಮೆಯಿಂದ ಹೇಳಿ ನಾವು ಲಿಂಗಾಯತರೆಂದು. ಈ ಘೋಷವಾಕ್ಯ ಬರೆದು ನನಗೆ ವಿಷಯ ನಾನು ಲಿಂಗಾಯತ ಅಲ್ಲ, ಬಹಳ ಸೂಕ್ಷ್ಮ ಐತ್ರಿ. ಈ ಸ ಈ ವಿಷಯವನ್ನು ಮಾತನಾಡಬೇಕಾದ್ರೆ ಕನಿಷ್ಠ ಅರ್ಧ ಗಂಟೆ ಬೇಕು. ಆದ್ರೆ ಸಮಯದ ಅಭಾವ ಇರೋದ್ರಿಂದ ಇದೆಲ್ಲರೂ ಸ್ವಲ್ಪ ನೀವು ಚಿತ್ತ ಇಲ್ಲಿ ಕರೆಯುವ ಸಲಗೆ ಒಂದು ಘೋಷಣೆ ಎಲ್ಲರೂ ಕೂಡಿ ಕೂಡಿ. ಒಬ್ಬ ಲಿಂಗಾಯತ ಕೇಳಿಸ್ವಲ್ದು ಕೇಳುವುದಿಲ್ಲ. ಒಬ್ಬ ಲಿಂಗಾಯತ, ಒಬ್ಬ ಲಿಂಗಾಯತ. ಇದಾದ ಮೇಲೆ ಹೆಮ್ಮೆಯಿಂದ ಹೇಳಿ ನಾವು ಲಿಂಗಾಯತರಂತೂ ಈಗ ನಾವೆಲ್ಲರೂ ಲಿಂಗಾಯತರಂತೂ ಒಂದೇ ಧ್ವನಿಯಿಂದ ಹೇಳಿ, ಒಂದೇ ಸರ್ತಿ ಬೇಡ, ಮೂರು ಸರ್ತಿ ನಾವೆಲ್ಲರೂ ಲಿಂಗಾಯತರು, ನಾವೆಲ್ಲರೂ ಲಿಂಗಾಯತರು. ಇದು ನಿಮ್ಮ ಮನಸ್ಸಿನೊಳಗೆ ಪೂರ್ಣವಾಗಿ ಮೂಡಿತು ಅಂದ್ರ ನಡವಳಿಕೆ ವೀರಶೈವ ಮಾತು ಇವೆಲ್ಲ ಏನೂ ಬೇಕೇ ಇಲ್ಲ. ನಾನು ಮೊದಲು ಲಿಂಗಾಯತನಾಗಬೇಕು, ಆಗ ಮಾತ್ರ ನಾನು ಸ್ವತಂತ್ರನಾಗ್ತೇನೆ, ಅದನಂತರ ಧರ್ಮವೇ ಸ್ವತಂತ್ರವಾಗ್ತದೆ. ಅಲ್ಲವಾದಲ್ಲಿ ಬಸವಣ್ಣನವರ ತತ್ವಗಳಲ್ಲಿ ಬಸವಣ್ಣನ ಮುಂದೆ ಬಿಡ್ತೀವಿ, ಬಸವಣ್ಣನಿಗೆ ಹಾರ ಹಾಕ್ತೀವಿ, ಹೂ ಹಾಕಿ ಬಿಡ್ತೀವಿ. ಅವರ ಮಹಾನ್ ತತ್ವ ಇಡೀ ಜಗತ್ತಿನಾಗ ಯಾವ ಧರ್ಮದಾಗೂ ಇಲ್ರಿ. ಅಂಗ ಲಿಂಗ ಅಂತ ತೋರಿಸ್ಕೊಟ್ಟವ್ರು ಅವರು, ಅರಿವೇ ಗುರು ಅನ್ನೋರು ಅವರು, ಅಂಗವನ್ನ ಲಿಂಗ ಅಂತ ಹೇಳಿದವರು ಅವರು. ನಾವು ಮಾಡುವ ಕಾರ್ಯ ಅದು ಜಂಗಮ ಅಂತ ಹೇಳಿ ಗುರುಲಿಂಗ ಜಂಗಮ ತತ್ವವನ್ನ ಕೊಟ್ಟರು. ಇಷ್ಟೊತ್ತು ಎಲ್ಲ ಚಿಂತನೆಗಳು ಕೂಡ ಅಂಗಭಾವದ ಚಿಂತನೆಗಳಾಗಿದ್ವು. ಅದಕ್ಕೆ ನಾನು ತಿಳ್ಕೊಂಡೆ ಸ್ವಲ್ಪ ಮಟ್ಟಿಗೆ ಲಿಂಗಭಾವದ ಚಿಂತನೆಗಳನ್ನ, ಯಾಕಂದ್ರೆ ವಚನಗಳಲ್ಲಿ ಕೇವಲ ಅನುಭವವಿಲ್ಲ. ಯಾಕಂದ್ರೆ ಹುಡುಗ ಸಿಡಿಲು ಬಿಡಿಸಿ ಬಿಟ್ಟು ಹೋಗ್ಯಾಳ್ರಿ ನಮ್ಮ ತಾಯಿ ಗುಲ್ಬರ್ಗಾದಿಂದ ಬಂದು. ಇದಾದ್ಮೇಲೆ ನಾವು ತಪ್ಪು ಮಾಡ್ಬೇಕಂದ್ರೆ ಲಿಂಗವನ್ನ ನೆನೆಸ್ಬೇಕಾಗ್ತತಿ. ಮೊದಲನೇ ನನ್ನ ಚಿಂತನದೊಳಗೆ ಲಿಂಗಾಯತನಾಗಬೇಕಾದರೆ ಪ್ರಥಮವಾಗಿ ನಾನು ಲಿಂಗ ಧಾರಣೆ ಮಾಡಲೇಬೇಕು. ಬಸವಣ್ಣನ ಹೆಸರು ತಗೊಳ್ಳೋದಕ್ಕೂ ಕೂಡ ಲಿಂಗ ಧಾರಣೆಯಿಂದ ಮಾತಾಡಬೇಡಿ. ಬರೀ ತಪ್ಪು ನುಡಿಯೋದಲ್ರಿ. ನಾನಿಲ್ಲಿ ಅಷ್ಟೇ ಬರಂಗಿಲ್ಲ, ಇಡೀ ಜಗತ್ತಿನಾಗೆಲ್ಲ ಕಡೆ ಮೊನ್ನೆ ಅಮೆರಿಕ ಕೂಡ ಹೋಗಿದ್ದೀನಿ, ಅಲ್ಲೇ ಸಹಿತ ನನ್ನ ಲಿಂಗವನ್ನು ಹಿಡಿದು ಏನ್ ಮಾತಾಡ್ತೀರಿ ನೀವು? ಲಿಂಗವಿಲ್ಲದ ಲಿಂಗಾಯತನಿಲ್ಲ ಅನ್ನೋದೊಂದು ಯಾತ್ರ ಬೇಕು. ನೀವೇನ್ ಬೇಕಾದ್ ಮಾತಾಡಿ. ಪ್ರಥಮವಾಗಿ ಲಿಂಗ, ಇದರ ಮೂಲಕ ಅಂಗಭಾವದಿಂದ ನಾನು ಲಿಂಗಭಾವಕ್ಕೆ ಪರಿವರ್ತನೆ ಆಗತಕ್ಕಂತ ಎಚ್ಚರ ನಮಗಿರದೆ ಹೋದ್ರೆ ಬಹುಶಃ ಮಾತುಗಳೆಲ್ಲ ಗಾಳಿಯಲ್ಲಿ ಆದರೆ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭೆಯ ನಿರ್ದಿಷ್ಟ ಉದ್ದೇಶ ಇರುವುದರಿಂದ ನಾವು ಸ್ವತಂತ್ರ ಧರ್ಮ ಮಾಡೇ ತೀರ್ತೇವೆ. ಅದು ನಮಗಿರ್ತಕ್ಕಂಥ ಗುರಿ. ಅಣ್ಣವರದನ್ನ ಬಹಳ ನಿರ್ದಿಷ್ಟವಾಗಿ ಇಂದಿನ ಅಂತ ಒಬ್ಬ ಪುಣ್ಯಾತ್ಮ ನಮಗೆ ಸಿಕ್ಕಿರೋದು ನಮ್ಮ ಸೌಭಾಗ್ಯ. ಎಷ್ಟು ಅಧ್ಯಯನ ಮನುಷ್ಯಂದು, ಬಹುಶಃ ನಾವು ನೀವು ಯಾರಿಗೂ ಇಷ್ಟು ಅಧ್ಯಯನ ಮಾಡಕ್ ಸಾಧ್ಯ ಇಲ್ಲ. ಒಬ್ಬ senior I I A S officer, government of ಕರ್ನಾಟಕದಾಗ ಬಹಳ ಅವ್ರ ಬಗ್ಗೆ ಗೌರವ. ಯಾರೇನಾದ್ರೆ ವಾಟ್ಸ್ಆಪ್ ಮೆಸೇಜ್ ಮಾಡಿದ್ರೆ ಅದನ್ನು ಡಿಲೀಟ್ ಮಾಡ್ರಿ, ಓದಕ್ ಹೋಗ್ಬೇಡಿ. ಮಾಡ್ತಾರ ಮೂರ್ಖರು, ನನ್ನ ಮೇಲೂ ಮಾಡ್ತಾರ, ಏನ್ ಕಟ್ಕೊಂಡ ಏನ್ ಮಾಡ್ಲಿ ಅಂತ ವ್ಯಕ್ತಿ ಸಿಕ್ಕಿರೋದು ನಮ್ಮ ಕ್ಯಾಪ್ಟನ್ ಆಗಿ I think ಅದೇ ನಮಗೆ ಬಸವಣ್ಣನವರು ಕೊಟ್ಟಂತ ಮಹಾ ಆಶೀರ್ವಾದವಾಗ್ತದೆ. ಹಿಂಗಾಗಿ ನಾವು ಏನು ಮಠಾಧೀಶರು ಅದು ಇದು ಎಲ್ಲ ಬಿಟ್ಟು ಬಿಡುನ್ರಿ. ನಮ್ ಕ್ಯಾಪ್ಟನ್ ಹೇಳಿದ್ರೆ ನಾವು ಕೆಲಸ ಮಾಡ್ಕೊಟ್ಟು ಹೋಗುನು, ನಮ್ಮ ಸ್ವತಂತ್ರ ಧರ್ಮ ಸಿಗ್ತೈತೆ. ನಾವೆಲ್ಲರೂ ಕೂಡ ವ್ಯಕ್ತಿಗತವಾಗಿ ವ್ಯಕ್ತಿಗತವಾಗಿ ನಮ್ಮ ಕೈಲಿ ಏನಾಗ್ತೈತಿ. ಇವತ್ತು ಕಾಯಕದ ಶರಣರು ನಮ್ ಜೋಡಿ ಬಂದಾರ. ಪಾಪ ಯಾಕೆ ಇಷ್ಟೊತ್ತು ನಮ್ ಜೋಡಿ ಕುಂತಾರ ಅವರು? ಇಲ್ಲಿ ಎದ್ದು ಹೋಗ್ಬೇಕು ಇಷ್ಟೊತ್ತಿಗೆ. ಪ್ರಥಮವಾಗಿ ನಿಮಗೆ ನಾವು ಹೃತ್ಪೂರ್ವಕವಾದ ಕೃತಜ್ಞತೆ ಸಲ್ಲಿಸ್ತೇನ್ರಿ. ಯಾಕೆ ನೀವಿಲ್ಲದ ಬಸವಣ್ಣಿಲ್ಲ, ನೀವಿಲ್ಲದ ಬಸವಣ್ಣಿಲ್ಲ, ನೀವಿಲ್ಲದ ಲಿಂಗಾಯತ್ ಇಲ್ಲ. ಕುಲಕ್ಕೆ ತಿಲಕ ಮಾದಾರ ಚೆನ್ನಯ್ಯ ನಿಮ್ಮಿಂದ ಅಧಿಕ ಕೂಡಲ ಸಂಗಮ ದೇವ ಅನ್ನುವ ತತ್ವವನ್ನು ಹೊಂದಿದ್ದೇವೆ. ಇದೇನು ಸಾಮಾನ್ಯ ತತ್ವ ಅಲ್ರಿ. ಯಾವುದೋ ಕಾರಣಕ್ಕೆ ಸರ್ಕಾರದಿಂದ ಬಂದಂತ ಸಹಾಯಗಳಿಂದ ನಾವು ದೂರ ಸರಿದಿರ್ಬೇಕು. ಇನ್ನು ಮೇಲೆ ಸ್ವತಂತ್ರ ಧರ್ಮ ಮಾಡಿದ್ರೆ ಅವೆಲ್ಲ ಯಾವ ಹೋಗಂಗಿಲ್ಲ, ಸಂಪೂರ್ಣ ನಿಮ್ ಕೈಯಾಗ ಇರ್ತಾವ. ಆದ್ರೆ ಬಸವಣ್ಣನ ಕೈ ಹಿಡೀರಿ, ಬಸವಣ್ಣನ ಕೈ ಹಿಡೀರಿ. ಇಲ್ಲಿ ಮುಂದೆ ಕುಂತವ್ರಾಯ್ತು, ಹಿಂದೆ ಕುಂತವ್ರಾಯ್ತು. ಇನ್ಮೇಲೆ ಅಣ್ಣ ಹೇಳ್ಯಾರ ಒಬ್ರು, ಇನ್ಮೇಲೆ ಹಿಂದೆ ಕುಂತಲ್ಲ ನಮ್ಮ ಮೀನಾಕ್ಷಿ ಬ್ಯಾಳೆ ಅಕ್ಕ ಹೇಳ್ತಾರೆ, ಹಿಂದೆ ಕುಂತವ್ರು ಮುಂದೆ ಕೊಡ್ಬೇಕು ಅಂತ. ಬಸವಣ್ಣ ಅಂದ ಹೇಳೋರು ಅವರು. ಕುಲಕ್ಕೆ ತಿಲಕ ಅನ್ನೋ ಸಾಮಾನ್ಯ ಮಾತಲ್ರಿ.
ಗುರು ಓಂ ಗುರು ಬಸವ ಸದ್ಗುರು ಬಸವ ತವ ಶರಣಂ. ಮಂಗಳ ರೂಪಿನ್ ಜಂಗಮ ಮೂರ್ತೆ ಮದ್ಗುರು ಬಸವ ತವ ಶರಣಂ. ನಮಾಮಿ ಸದ್ಗುರು ಪ್ರಣವ ಸ್ವರೂಪಿನ್ ಮಂತ್ರ ಪುರುಷ ಹೇ ತವ ಶರಣಂ. ಜಗದೋದ್ಧಾರಕ ಪತಿತೋದ್ಧಾರಕ ಪರಗುರು ಬಸವ ತವ ಶರಣಂ. ಓಂ ಗುರು ಓಂ ಗುರು ಓಂ ಗುರು ಬಸವ ಸದ್ಗುರು ಬಸವ ತವ ಶರಣಂ. ಮಂಗಳ ರೂಪಿನ್ ಜಂಗಮ ಮೂರ್ತೆ ಮದ್ಗುರು ಬಸವ ತವ ಶರಣಂ. ನಮಾಮಿ ಸದ್ಗುರು ಪ್ರಣವ ಸ್ವರೂಪ.